ಈ ಶೆರೆ ಕುಡಿಯೋ ಚಟ ಇರ್ತತಲ್ರಿ, ಅವ್ರನ್ನ ಹೆಂಗಾರ ಮಾಡಿ ಒಪ್ಪತ್ತಿಗೆ ಬಿಡಿಸ್ಬೋದು. ಆದ್ರೆ ಈ ಚಾ ಕುಡಿಯೋ ಚಟ ಇರ್ತತಲ್ರಿ, ಅವ್ರನ್ನ ಬಿಡಿಸೋದು ಘನ ಕಠಿಣ ನೋಡ್ರಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರ ನಾನ ನೋಡ್ರಿ. ನೀವು ನಂಬ್ತಿರೋ ಬಿಡ್ತಿರೋ, ದಿನಕ್ಕೆ ಒಂದು 10 ಬರೇ ಚಾ ಕುಡಿತಿದ್ದೀನ್ರಿ. ಅದು ಬರ್ಬರ್ತಾ ನನಗೆ ಅಡಿಕ್ಷನ್ ಆದಂಗಾಗಿ ನನ್ನ ಆರೋಗ್ಯದ ಮೇಲಿನ ಪರಿಣಾಮ ಬೀರಾಕುಂತ್ರಿ. ಹಿಂಗಾಗಿ ಅಗದಿ ಖುಷಿಯಿಂದ ಹೇಳ್ತೀನಿ, ಇವಾಗ ನಾನು ಚಾ ಕುಡಿಯೋದು ಬಿಟ್ಟು ಒಂದು ವರ್ಷದ ಮ್ಯಾಲ ಆಯ್ತು ನೋಡ್ರಿ. ಆದ್ರೆ ಮುಂಜಾನೆ ಎದ್ದ ಕೂಡ ಏನಾರ ಸ್ವಲ್ಪ ಬಿಸಿ ಬಿಸಿದು ಕುಡಿಲಿಕ್ಕಂತಂದ್ರೆ ನಮ್ದು ತಲೆನ ಓಡೋದಿಲ್ಲ. ಹಿಂಗಾಗಿ ಚಾದ ಬದಲಾಗಿ ಶುಂಠಿ ಕಾಡೆ ಮಾಡಿಕೊಂಡು ಮತ್ತು ನನಗೆ ಮನೆ ಒಳಗನ ಸಿಗುವಂಥ ಒಂದು ಐದಾರು ಕಾಳು ಕುಡಿಸಿ ಮಾಲ್ಟ್ ಮಾಡಿಕೊಂಡು ಕುಡಿತಿದ್ ನೋಡ್ರಿ. ಅದ್ರ ಜೊತೆಗೆ ನನಗೆ ಸಹನಾ ಅನ್ನೋರು ಹಾಸನದಿಂದ ವಿಸ್ಮಯ ಬ್ರ್ಯಾಂಡ್ ಒಳಗೆ ನಾವು 40 ಕಾಳುಗಳನ್ನು, ಅವು ಸಾವಯವ ಪದ್ಧತಿ ಒಳಗೆ ಬೆಳೆದಂತಹ ಕಾಳುಗಳನ್ನು ತಗೊಂಡು ಚಂದಗ ತೊಳೆದು ಒಲಿ ಮ್ಯಾಲಿನ ಮಡಿಕೆ ಒಳಗೆ ಹುರಿದು ಈ ರೀತಿ ಪೌಡರ್ ಮಾಡಿರ್ತೀವಿ ರೀ. ಬೆಸ್ಟ್ ರಿಸಲ್ಟ್ ಐತಿ, ನೀವು ಒಂದ್ಸಲ ನೋಡ್ರಿ ಅಂತ ಹೇಳಿ ಹೇಳಿದ್ರು. ನನಗೂ ಚಲೋ ಅನಿಸ್ತ್ರಿ. ನಿಮಗೂ ಏನಾರ ಬೇಕಾಗಿತ್ತು ಅಂತಂದ್ರೆ ಮ್ಯಾಕ್ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರಿಗೆ ಅವರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಇದ್ರಲಿಂತ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಅದಾವ ನೋಡ್ರಿ. BP sugar ಕೂಡ ಕಂಟ್ರೋಲ್ ಆಗುತ್ತಂತ. ಇದನ್ನ ಮಾಡೋದು ಅಗದಿ ಈಸಿ ರೀ, ಏನಿಲ್ರಿ. ಹಾಲರ ಅಥವಾ ನೀರರ ತಗೊಂಡು ಒಂದ್ 2 ಚಮಚ ಪುಡಿ ಹಾಕಿ ಗಂಟಿರ್ಲಾರ್ದಂಗೆ ಕಲಸ್ಕೊಂಡು ಗ್ಯಾಸ್ ಮೇಲೆ ಇಟ್ಟು ಕಳ ಕಳ ಕುದ್ಮೇಲೆ ಬೆಲ್ಲಾರ ಹಾಕೋಬೋದ್ರಿ, ಇಲ್ಲಿಕಂದ್ರೆ ಒಂದ್ ಚಿಟಿಕೆ ಉಪ್ಪರ ಹಾಕೊಂಡು ಕುಡಿದ್ ಬಿಡ್ರಿ, ಮಸ್ತ್ ಇರ್ತೈತ್ ನೋಡ್ರಿ. ಮುಂದಿನ ವಿಡಿಯೋದಾಗ ಮತ್ತ ಸಿಗ್ತೀನಂತ್ರಿ.